ನಂದಗೋಕುಲದಲ್ಲಿ ಮೂವರು ಸೊಸೆಯಂದಿರು- ಪ್ರಿಯಾ ಮನಸ್ಸಿನಲ್ಲಿ ಏನಿದೆ? ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗುತ್ತಿರೋ ನಂದಗೋಕುಲ ಸೀರಿಯಲ್ನಲ್ಲಿ ನಂದಕುಮಾರ್ ಹಿರಿಯ ಪುತ್ರ ಮಾಧವನ ಮನೆಯ ಮಾನ ಮರ್ಯಾದೆಯನ್ನ ಉಳಿಸಿದ್ದಾರೆ. ಹಾಗೆ ತನ್ನ ತಂದೆಯ ಗೌರವವನ್ನು ಕೂಡ ಕಾಪಾಡಿದ್ದಾರೆ. ಮದುವೆ ನಿಲ್ಲಿಸಲು ಸೂರ್ಯಕಾಂತ ಹಾಗೂ ಚಂದ್ರಕಾಂತ ಇಬ್ಬರು ಸೇರಿ ಮಾಡಿದ್ದ ಪಿತೂರಿ ಟುಸ್ಸಾಗಿದೆ. ಅಪ್ಪ ತೋರಿಸಿದ ಪ್ರಿಯಾಳನ್ನೇ ಮಾಧವ ಮದುವೆಯಾಗಿದ್ದಾನೆ. ಮನೆ ಮಂದಿ ಎಲ್ಲ ಹಿರಿ ಸೊಸೆ ಪ್ರಿಯಾಳನ್ನ ಖುಷಿ ಖುಷಿಯಿಂದ ಮನೆ ತುಂಬಿಸ್ಕೊಂಡಿದ್ದಾರೆ. ಈಗ ನಂದಕುಮಾರ್ ಮನೆಯಲ್ಲಿ ಮೂವರು ಸೊಸೆಯಂದಿರಿದ್ದಾರೆ. ಆದ್ರೆ ಪ್ರಿಯಾ ತಾಯಿ ಮಾತು ಕೇಳಿ ತನ್ನ ಸಂಸಾರ ಹಾಳು ಮಾಡಿಕೊಳ್ಳುತ್ತಾಳಾ ಅಂತಿದ್ದಾರೆ ಪ್ರೇಕ್ಷಕರು. ಅದೇನಂತ ಹೇಳ್ತೇವೆ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಈ ಸ್ಟೋರಿ ನೋಡಿ. ವೀಣಾ ಮಗಳ ಮದುವೆ ಮಾಡ್ಬೇಕು ಅಂತ ತುಂಬಾನೇ ಸುಳ್ಳು ಹೇಳಿದ್ದಾರೆ. ತಮಗೆ ಇರೋದಕ್ಕೆ ಒಂದು ಸ್ವಂತ ಮನೆ ಇಲ್ಲದಿದ್ರೂ ಕೂಡ ನಮ್ಮ ಹತ್ತಿರ ಅಷ್ಟೊಂದು ಆಸ್ತಿ ಇದೆ, ಇಷ್ಟೊಂದು ಆಸ್ತಿ ಇದೆ ಅಂತ ಸಿಕ್ಕಾಪಟ್ಟೆ ಸುಳ್ಳು ಹೇಳಿದ್ದಾರೆ. ಆದ್ರೆ ನಂದಕುಮಾರ್ ಕುಟುಂಬ ಮಾತ್ರ ಪ್ರಿಯಾ ಹೆತ್ತವರ ಹಣಕ್ಕೆ ಆಗಲಿ ಆಸ್ತಿಗೆ ಆಗಲಿ ಆಸೆ ಪಟ್ಟವರಲ್ಲ. ಅದ್ರ ಬಗ್ಗೆ ಅವರು ಕೇಳಿಯೂ ಇಲ್ಲ. ಮಗಳ ಮದುವೆ ಮಾಡೋದಕ್ಕೆ ಹೆತ್ತವರು ಚಿಕ್ಕ ಪುಟ್ಟ ಸುಳ್ಳು ಹೇಳೋದು ಇದೆ. ಆದ್ರೆ ಸುಳ್ಳೇ ಜೀವನ ಮಾಡ್ಕೊಂಡಿದ್ದಾರೆ ವೀಣಾ. ಇವರ ಮೇಲೆ ಮೀನಾಗೆ ಅನುಮಾನ ಇದ್ದೇ ಇದೆ. ಪ್ರಿಯಾಗೆ ಈಗಾಗಲೇ ಮೀನಾ ಹಾಗೂ ಅಮೂಲ್ಯ ಮೇಲೆ ಕಣ್ಣಿಟ್ಟಿರು, ಅವರಿಗಿಂತ ಜಾಸ್ತಿ ನಿನಗೆ ಮನೆಯಲ್ಲಿ ಅಧಿಕಾರ ಇರೋದು, ನೀನು ಹಿರಿ ಸೊಸೆ ಅಂತೆಲ್ಲ ಹೇಳ್ಕೊಟ್ಟಿದ್ದಾರೆ ವೀಣಾ. ವೀಣಾ ಬುದ್ಧಿ ಸರಿ ಇಲ್ಲ ಅಂದ್ರೂ ಪ್ರಿಯಾ ಹಾಗಲ್ಲ ಅಂತ ಪ್ರೇಕ್ಷಕರು ಇದ್ರು. ಆದ್ರೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗಿರೋ ಪ್ರೋಮೋದಲ್ಲಿ ಪ್ರಿಯಾಳ ಮುಖಭಾವ ಆಕೆ ಮನೆಗೆ ಹೊಂದಿಕೊಳ್ಳುತ್ತಾಳಾ ಇಲ್ವಾ ಅನ್ನೋ ಪ್ರಶ್ನೆಯನ್ನ ಹುಟ್ಟಾಕಿದೆ. ಮನೆಗೆ ಸೇರುವದ್ದು ಬಲಗಾಲಿಟ್ಟು ಬಂದಿರೋ ಪ್ರಿಯಾ ಬೇಸರಗೊಂಡಿದ್ದಾರೆ. ಮನೆಯ ಗೋಡೆ ಮೇಲೆ ಮಕ್ಕಳ ಮದುವೆ ಫೋಟೋ ಹಾಕಲು ನಂದಕುಮಾರ್ ಹೇಳಿದ್ದಾರೆ. ಮನೆಗೆ ಮದುವೆಯಾಗಿ ಮೊದಲು ಬಂದಿದ್ದು ಮೀನಾ, ಅವಳ ಫೋಟೋ ಮೇಲೆ ಹಾಕ್ಬೇಕು, ಅವಳೇ ಈ ಮನೆ ಹಿರಿ ಸೊಸೆ ಅಂತ ಹೇಳ್ತಾರೆ. ಅವರ ಫೋಟೋ ಕೆಳಗೆ ಪ್ರಿಯಾ ಹಾಗೂ ಮಾಧವನ ಮದುವೆ ಫೋಟೋ ಹಾಕಲಾಗುತ್ತೆ. ಇದ್ರಿಂದ ಪ್ರಿಯಾ ಬೇಸರಗೊಂಡಿದ್ದಾಳೆ. ಎಲ್ಲಿ ತನ್ನ ತಾಯಿ ವೀಣಾ ಮಾತುಗಳನ್ನ ಕೇಳಿ ಪ್ರಿಯಾ ಸಂಸಾರ ಹಾಳು ಮಾಡಿಕೊಳ್ಳುತ್ತಾಳೆ, ಮನೆ ಮಂದಿಯ ಜೊತೆಗೆ ತಾಯಿ ಹೇಳಿದಂತೆ ಕೇಳಿ ಅವರೊಟ್ಟಿಗೆ ಹೊಂದಿಕೊಳ್ಳದೆ ಇರುತ್ತಾಳಾ ಅಂತಿದ್ದಾರೆ ವೀಕ್ಷಕರು. ನಂದಕುಮಾರ್ ತೋರಿಸಿದ ಹುಡುಗಿಯನ್ನೇ ಮಾಧವ ಮದುವೆಯಾಗಿದ್ದಾರೆ. ಆದ್ರೆ ತಾನು ನೋಡಿದ ಹುಡುಗಿ ಪ್ರಿಯಾಳಿಂದಲೇ ನಾಳೆ ತನ್ನ ಸಂಸಾರಕ್ಕೆ ಸಮಸ್ಯೆಯಾಗುತ್ತೆ ಅಂತ ನಂದಕುಮಾರ್ಗೆ ತಿಳಿದ್ರೆ ಅವರು ಅದನ್ನ ಹೇಗೆ ಎದುರಿಸುತ್ತಾರೆ, ತುಂಬು ಕುಟುಂಬದಲ್ಲಿ ಬಿರುಕು ಮೂಡಿದ್ರೆ ಅದನ್ನ ಹೇಗೆ ಸರಿಪಡಿಸುತ್ತಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ತಿಳಿಯಲಿದೆ. ನೀವಿನ್ನೂ The Newz Peg YouTube channel subscribe ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ The Newz Peg YouTube channel. Roopa Vishwas, The Newz Peg, Davanagere.